ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಲವ್ illigal affair ಬಗ್ಗೆ ಮಾತಾಡ್ತಾ ಇದ್ದೀನಿ. ಇದರ ಬಗ್ಗೆ ಮಾತಾಡುವಂತೆ ಒಬ್ಬರು ನನಗೆ ಒಂದು ತಿಂಗಳಿಂದ ಕೇಳಿಕೊಳ್ತಾ ಇದ್ದರು. ಹಾಗಾಗಿ ಈ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈ ಸಂಬಂಧಪಟ್ಟಂತೆ ನಾನು ಈಗಾಗಲೇ 2-3 ವಿಡಿಯೋಗಳನ್ನು ಹಾಕಿರ್ತೇನೆ ಪ್ರಾರಂಭದಲ್ಲಿ. ಆನಂತರದಲ್ಲಿ ಈ ಇಲ್ಲಿಗಲ್ ರಿಲೇಷನ್ಶಿಪ್ ಆಗ್ಬೋದು, ಅನೈತಿಕ ಸಂಬಂಧ ಬೆಳೆಯೋದು ಯಾಕೆ ಅನ್ನುವಂತಹ ಕಾರಣಗಳು ಮತ್ತು ಅದರಿಂದಾಗಬಹುದಾದ ಸಮಸ್ಯೆಗಳು ಮತ್ತು ಜಾತಕದಲ್ಲಿ ಗ್ರಹಗಳು ಸೂಚಿಸುವಂಥ ವಿಷಯಗಳು ಇವೆಲ್ಲವನ್ನು ನಾನು ತಿಳಿಸಿದ್ದೇನೆ. ಸುಂದರ ಸಂಸಾರಕ್ಕೆ ಬೇಕಾಗುವಂಥ ವಿಷಯಗಳ ಬಗ್ಗೆ ನಾನು ಈಗಾಗಲೇ ವಿಡಿಯೋಗಳನ್ನು ಹೆಚ್ಚು ಮಾಡಿ ಹಾಕಿದ್ದೇನೆ, ಅವುಗಳನ್ನು ನೀವು ನೋಡ್ಬೋದು. ಆದರೆ ಈ ವಿಷಯದ ಬಗ್ಗೆ ಯಾಕೆ ಮಾತಾಡಬೇಕು, ಅವೇರ್ನೆಸ್ ಜನರಿಗೆ ಬರಬೇಕು ಅನ್ನುವಂಥ ಕಾರಣದಿಂದ. ಆದರೆ ಈ ಒಂದು ನನ್ನ ಮಾತುಗಳನ್ನು ಎಷ್ಟು ಜನ ಕೇಳ್ತಾರೆ ಅನ್ನೋದು ಬಹಳ ಮುಖ್ಯ. ಯಾಕೆಂದರೆ ನಾನು ಪ್ರಚಾರಕ್ಕಾಗಿ ವಿಡಿಯೋಗಳನ್ನು ಬೂಸ್ಟ್ ಮಾಡಿಲ್ಲ ಮತ್ತು ಯಾವುದೇ ಒಂದು ವಿಡಿಯೋಗಳನ್ನು ನಾನು ಎಲ್ಲಿಯೂ ಟ್ಯಾಗ್ ಮಾಡಿಲ್ಲ. ಯಾವುದೇ ಒಂದು ಈ ವಿಷಯದಲ್ಲಿ ನಾನು ಜಸ್ಟ್ ವಿಡಿಯೋ ಮಾಡ್ತೇನೆ, ನನ್ನ ಒಂದು ಯೂಟ್ಯೂಬಲ್ಲಿ ಹಾಕ್ತೇನೆ ಅಷ್ಟೇ. ಆದರೆ ಈ ವಿಷಯಗಳನ್ನು ಕೆಲವರು ಮಾತಾಡ್ಬೋದು, ಆದರೆ ಅವರು ಮಾತಾಡೋದಿಲ್ಲ. ಕೆಲವರಿಗೆ ಈ ವಿಷಯ ಟಚ್ ಮಾಡಬಾರ್ದು ಅಂತನೋ ಅಥವಾ ವಿಷಯ ಮಾತಾಡಲಿಕ್ಕೆ ಧೈರ್ಯ ಬೇಕಾಗುತ್ತೆ. ಈ ವಿಷಯದಲ್ಲಿ ಮಾತಾಡುವಾಗ ನಾನಾ ರೀತಿಯ ಚರ್ಚೆಗಳು ಆಗುತ್ತೆ. ಆದರೆ ಯಾರು ಒಂದು ಜನರಿಗೆ ಅವೇರ್ನೆಸ್ ಬರುವಂಥ ವಿಷಯಗಳನ್ನು ಮಾತಾಡಬೇಕು ಅಂದ್ಕೊಳ್ತಾರೆ ಅನ್ನೋದು ನೀವು ಮುಖ್ಯವಾಗಿ ಚಿಂತಿಸಬೇಕು. ಯಾವ ವ್ಯಕ್ತಿಗೆ ಜಗತ್ತಿನಲ್ಲಿರುವಂತಹ ಎಲ್ಲ ಜನರು ಒಳ್ಳೆ ರೀತಿಯಲ್ಲಿರಬೇಕು, ಒಳ್ಳೆಯದನ್ನು ತೆಗೆದುಕೊಳ್ಬೇಕು, ಸಂತೋಷದಿಂದ ಇರಬೇಕು ಅಂತ ಬಯಸ್ತಾರೆ ನೋಡಿ, ಅಂಥವರು ಮಾತ್ರ ಈ ಅವೇರ್ನೆಸ್ಸನ್ನು ಜನರಿಗೆ ಕೊಡುವಂಥದ್ದು. ಆದರೆ ನಮ್ಮ ಬಸವಣ್ಣನವರನ್ನು ನಾವು ನೋಡ್ಬೋದು, ಹಾಗೆ ಅಂಬೇಡ್ಕರ್ ಅವರನ್ನು ನೋಡ್ಬೋದು, ಬುದ್ಧ ಅವರನ್ನು ನೋಡ್ಬೋದು. ಇವರೆಲ್ಲ ಏನು, ಎಲ್ಲರೂ ಏನು ಜಗತ್ತಿಗೆ ಕೊಟ್ಟಿದ್ದಾರೆ ಅಂದರೆ ಜನರು ಸಂತೋಷವಾಗಿ ಒಳ್ಳೆ ಜೀವನ ಮಾಡುವಂಥದ್ದನ್ನು ನೀಡಿದ್ದಾರೆ. ಆದರೆ ಯಾರು ಇವರೆಲ್ಲ ನೋಡಿ ಈ ವಿಷಯದ ಬಗ್ಗೆ ಮಾತಾಡಲ್ಲ, ಆ ವಿಷಯದ ಬಗ್ಗೆ ಮಾತಾಡಲ್ಲ ಅನ್ನೋದು ಇಲ್ಲ. ನೋಡಿ, ಎಲ್ಲವನ್ನೂ ಅವರು ಪಾಪ ಮತ್ತು ಪುಣ್ಯವನ್ನು ಸರಿಯಾದಂತಹ ದೃಷ್ಟಿಯಲ್ಲಿ ಅವರು ನೋಡಿದ್ದಾರೆ. ಯಾವುದರಲ್ಲಿ ಜನರಿರಬೇಕು, ಯಾವುದರಲ್ಲಿ ಇರಬಾರ್ದು ಅನ್ನೋದನ್ನು ಜಗತ್ತಿಗೆ ನೀಡಿದ್ದಾರೆ. ಹಾಗಾಗಿ ಇಂಥ ವಿಷಯಗಳನ್ನು ಮಾತಾಡೋದು ಯಾರೂ ತಪ್ಪಲ್ಲ. ಜನರಿಗೆ ಜನಜಾಗೃತಿಯನ್ನು ಮಾಡಿಸಲೇಬೇಕು. ಯಾಕೆಂದರೆ ಈಗಿನ ಒಂದು ಕಾಲದಲ್ಲಿ ನೀವು ನೋಡ್ಬೋದು, ಕುಟುಂಬಗಳಲ್ಲಿ ಸಂಸ್ಕಾರಗಳನ್ನು ಮರೆತು ಆಗಿದೆ ಮತ್ತು ಆಧ್ಯಾತ್ಮಿಕ ಪುರಾಣ ಗ್ರಂಥಗಳ ಹಿನ್ನೆಲೆಗಳು ಅವರಿಗೆ ತಿಳಿದಿರೋದಿಲ್ಲ. ಬದಲಾಗಿ ಬೇಡದ್ದು ತಿಳಿದಿರುತ್ತೆ. ಏನಂದರೆ ಕೃಷ್ಣ ಹೀಗಿದ್ದರು, ದ್ರೌಪದಿ ಹೀಗಿದ್ದರು, ಸೀತೆ ಹೀಗಾದರು, ರಾಮ ಹೀಗಿದ್ದರು. ನೋಡಿ, ಇವೆಲ್ಲವನ್ನ ತಿಳಿಬೇಕು. ಪಂಚಪಾಂಡವರು ಹೀಗಿದ್ದರು, ಕೌರವರು ಹೀಗಿದ್ದರು, ಇವೆಲ್ಲ ತಿಳಿಬೇಕಂದ್ರೆ ಸರಿಯಾಗಿ ತಿಳಿಬೇಕು. ದ್ರೌಪದಿ ಹುಟ್ಟಿದ್ದು ಹೇಗೆ ಅಂತ ನೀವು ತಿಳಿಬೇಕು, ಸೀತೆ ಹುಟ್ಟಿದ್ದು ಹೇಗೆ ಅಂತ ನೀವು ತಿಳಿಬೇಕು, ಪಂಚಪಾಂಡವರು ಹುಟ್ಟಿದ್ದು ಹೇಗೆ ಅಂತ ನೀವು ತಿಳಿಬೇಕು. ಇವರೆಲ್ಲ ಏನು ದೇಹದಿಂದ ದೇಹಕ್ಕೆ ಸಂಬಂಧವನ್ನು ಬೆಳೆಸಿ ಅಕ್ರಮ ಸಂಬಂಧಗಳನ್ನು ಇಟ್ಟುಕೊಂಡೇನು ಹುಟ್ಟಿದವರು ಅಲ್ಲ. ನೋಡಿ, ದ್ರೌಪದಿ ಹುಟ್ಟಿದ್ದು ಅಗ್ನಿಯಿಂದ, ಪಂಚಪಾಂಡವರು ಹುಟ್ಟಿದ್ದು ಅವರು ಯಾವ ರೀತಿ ಹುಟ್ಟಿದ್ರು ಅನ್ನೋದು ನಿಮಗೆಲ್ಲ ಗೊತ್ತಿದೆ. ದೈವಿ ಶಕ್ತಿಯಿಂದ ಹುಟ್ಟುತ್ತಾರೆ ಅನ್ನೋದು ನಾವು ಪುರಾಣಗಳಿಂದ ತಿಳಿಬಹುದು. ಆದರೆ ಜನ ಮಾತಾಡೋದು ಮಾತ್ರ ಹೀಗಿದೆ. ಕೃಷ್ಣನ ಬಗ್ಗೆ ಮಾತಾಡುವವರು ಕೃಷ್ಣನಂತೆ ಮ್ಯಾಜಿಕ್ ಮಾಡಲಿಕ್ಕಾಗುತ್ತಾ? ಕೃಷ್ಣ ಜಗತ್ತಿಗೇನೆಲ್ಲ ಕೊಟ್ಟಿದ್ದಾರೆ ಅದನ್ನೇನಾದರೂ ನಿಮಗೆ 1% ಆದರೂ ಕೊಡೋಕ್ಕೆ ಸಾಧ್ಯವಾಗುತ್ತಾ? ನೋಡಿ, ಈಗಲೂ ಕೃಷ್ಣ ಇಂದೋ ನಿನ್ನೆಯೋ ಹುಟ್ಟಿದಂತಹ ವಿಷಯಗಳನ್ನು ಅವರು ನವೀನವಾಗಿ ನಾವು ಅನುಭವಿಸಬೇಕಾದಂಥ, ಆನಂದಿಸಬೇಕಾದಂತಹ ವಿಷಯಗಳನ್ನು ಜಗತ್ತಿಗೆ ನೀಡಿದ್ದಾರೆ. ಅಂದರೆ ಕೃಷ್ಣ ಜನರಿಗೆ ಏನು ಕೊಟ್ಟಿದ್ದಾರೆ ಮತ್ತು ಜಗತ್ತಿಗೆ ಏನು ನೀಡಿದ್ದಾರೆ ಅನ್ನೋದು ನೀವು ಸರಿಯಾಗಿ ಅರ್ಥ ಮಾಡ್ಕೋಬೇಕಾಗತ್ತೆ. ವೇದ ಶಾಸ್ತ್ರಗಳನ್ನು ಬಳಕೆ ಮಾಡಿಕೊಂಡು ದೂರುವವರಿದ್ದಾರೆ. ವೇದಗಳು ಏನು ಅನ್ನೋದು ಈ ದೂರುವವರಿಗೆ, ಮಾತನಾಡುವವರಿಗೆ ಗೊತ್ತಿರೋದಿಲ್ಲ. ಯಾಕೆಂದರೆ ವೇದಗಳಲ್ಲಿ ಇಂತೆಲ್ಲ ವಿಷಯಗಳನ್ನು ತಿಳಿಸಲಾಗಿಲ್ಲ. ಇಲ್ಲಿ ಕೃಷ್ಣರಾಮ ಯಾರು ವೇದಗಳಲ್ಲಿ ಬರೋದಿಲ್ಲ.
ವೇದಶಾಸ್ತ್ರಗಳಲ್ಲಿ ಕೃಷ್ಣ ಆಗಲಿ, ಭಗವದ್ಗೀತೆ ಆಗಲಿ, ರಾಮಾಯಣ ಆಗಲಿ ಇವ್ಯಾವು ಬರೋದಿಲ್ಲ. ವೇದಗಳೇ ಬೇರೆ, ಗ್ರಂಥ ಪುರಾಣಗಳು ಬೇರೆ. ನೋಡಿ, ಭಗವದ್ಗೀತೆ, ಮಹಾಭಾರತ ಮತ್ತು ರಾಮಾಯಣ ಇವೆಲ್ಲವೂ ಗ್ರಂಥಗಳು ನಮ್ಮ ಜೀವನಕ್ಕೆ ಬೇಕಾದದ್ದು. ಆದರೆ ವೇದಗಳು ಬೇರೆ, ವೇದಗಳಲ್ಲಿ ಇವೆಲ್ಲವನ್ನು ತಿಳಿಸಲಾಗಿಲ್ಲ. ಹಾಗಾಗಿ ವೇದಗಳ ಹೆಸರನ್ನು ಹೇಳಿ ಜನರು ಈಗಿನ ಕಾಲದವರು ಇಂತೆಲ್ಲ ವಿಷಯಗಳನ್ನು ಹಾಳು ಮಾಡೋದು ಬೇಡ. ನಾನು ಈ ವಿಷಯವನ್ನು ಮಾತಾಡುವಾಗ ಕೆಲವು ವಿಷಯಗಳನ್ನು ನಾನು ಸ್ಪಷ್ಟವಾಗಿ ತಿಳಿಸ್ತಾ ಇರೋದು ಹೇಗೆ ಅಂದರೆ, ನೋಡಿ, ನನ್ನ 20ನೇ ವಯಸ್ಸಿನಲ್ಲಿ ಇರುವಾಗಿಂದಲೂ ನಾನು ಗ್ರಂಥ ಪುರಾಣಗಳನ್ನು ಓದ್ತಾ ಇದ್ದೇನೆ ಮತ್ತು ಆಧ್ಯಾತ್ಮ ಸಂಬಂಧಪಟ್ಟಂತಹ ಗ್ರಂಥಗಳನ್ನು ಓದಲಿಕ್ಕೆ ಆರಂಭಿಸಿದ್ದೇನೆ. ಪ್ರಾರಂಭದಲ್ಲಿ ನನಗೆ ತಿಳಿದಂತಹ ಒಂದು ವಿಷಯ ಏನಂದರೆ, ಭಕ್ತಿವೇದಾಂತ ಪ್ರಭುಗಳ ಒಂದು ಗ್ರಂಥದಲ್ಲಿ ನಾನು ಓದ್ತಾ ಇದ್ದಂತಹ ವಿಷಯದಲ್ಲಿ ಅವರು ನೋಡಿ, ಈಶ್ವರ ಮತ್ತು ಆತ್ಮ, ಮನುಷ್ಯ ಇವರ ಒಂದು ಸಂಬಂಧಪಟ್ಟಂತೆ ಆಧ್ಯಾತ್ಮಿಕವಾಗಿ ಅನೇಕ ಗ್ರಂಥಗಳನ್ನು ಅವರು ರಚನೆ ಮಾಡಿದ್ದಾರೆ. ಅದರಲ್ಲಿ ಯಾರೇ ಏನು ಕೇಳಿದರೂ ವಿಸ್ತಾರವಾಗಿ ಅವರು ಅರ್ಥಪೂರ್ಣವಾಗಿ ಉತ್ತರಗಳನ್ನು ಕೊಡ್ತಾಯಿದ್ರು. ಅಂಥದ್ದು ಕೂಡ ಗ್ರಂಥವಾಗಿ ರಚನೆ ಆಗಿದೆ. ಅಂಥದ್ದರಲ್ಲಿ ಕ್ಯಾಲಿಫೋರ್ನಿಯಾದಲ್ಲಿ ಇರಬೇಕು, ನನಗೆ ನೆನಪಿರುವಂಥದ್ದು ಓದಿರೋದು, ಹೊರ ದೇಶದಲ್ಲಿ ಇವರು ಕೃಷ್ಣ ಪ್ರಜ್ಞೆಯನ್ನು ಸಾರುತ್ತಾ ಅಲ್ಲಿ ವಾಸ ಮಾಡ್ತಾ ಇರ್ತಾರೆ. ನೋಡಿ, ಅಲ್ಲಿ ಯಾರೋ ಪತ್ರಕರ್ತರ ಯಾರೋ ಕೇಳಿದ್ದು, ಹೊರ ದೇಶದಲ್ಲಿ ಯಾವುದೋ ಒಂದು ನಗರದಲ್ಲಿ ಕೇಳಿದ ವಿಷಯ, ಅತೀ ಕಾಮ ಚಟುವಟಿಕೆಯಲ್ಲಿ ತೊಡಗುವವರಿಗೆ ಏನು ಅನ್ನೋದನ್ನು ಕೇಳ್ತಾರೆ. ಅವರು ಹೇಳ್ತಾರೆ, ಸಂಸ್ಕಾರಗಳನ್ನು ಮತ್ತು ಕರ್ಮಗಳನ್ನು ಮನುಷ್ಯರಿಗೆ ಮಾತ್ರ ಇರೋದು, ಅದು ಪ್ರಾಣಿಗಳಿಗಿಲ್ಲ. ಹಾಗಾಗಿ ಯಾವ ವ್ಯಕ್ತಿ ಕಾಮ ಚಟುವಟಿಕೆಯಲ್ಲಿ ಸಂಸ್ಕಾರವನ್ನು ಮರಿತಾರೆ ಮತ್ತು ಈ ಕರ್ಮಗಳನ್ನು ಮರೆತು ಈ ಚಟುವಟಿಕೆಗಳಲ್ಲಿ ನಿತ್ಯ ಕೆಲಸ ಕಾರ್ಯಗಳನ್ನು ಮರೆತು ಬದುಕುವವರನ್ನು ನೋಡಿ, ಅವರು ನೆಕ್ಸ್ಟ್ ಬರ್ತಲ್ಲಿ ಹಂದಿ ನಾಯಿಗಳಾಗಿ ಜನ್ಮಿಸ್ತಾರೆ ಅನ್ನೋದನ್ನು ತಿಳಿಸಿದರು. ನೋಡಿ, ಇದರಲ್ಲೂ ಸತ್ಯ ಇದೆ ಅಲ್ವಾ? ಏಕೆಂದರೆ ಹಂದಿ ನಾಯಿಗಳಿಗೆ ಜೀವನದಲ್ಲಿ ಮಾಡಬೇಕಾದದ್ದು ಯಾವ ಕರ್ತವ್ಯನೂ ಇಲ್ಲ, ಅವುಗಳಿಗೇನು ಬುದ್ಧಿಯೂ ಇಲ್ಲ, ಕರ್ಮವೂ ಇಲ್ಲ. ಆದರೆ ಮನುಷ್ಯನಿಗೆ ಬುದ್ಧಿ ಇದೆ, ಅವರು ಹೇಗೆ ಬದುಕಬೇಕು ಅನ್ನುವಂತಹ ಎಲ್ಲ ಜೀವನದ ತಯಾರಿ ಮಾಡಿಕೊಳ್ಳಬಹುದಾದದ್ದಿದೆ. ಮನೆಯನ್ನು ನಾಯಿಗಳು ಮಾಡ್ಕೊಳ್ಳೋದಿಲ್ಲ, ಮನುಷ್ಯರು ಮಾಡ್ಕೊಳ್ಳೋದು. ಬಟ್ಟೆ ವಸ್ತ್ರ ಅಲಂಕಾರಗಳನ್ನು ನಾಯಿಗಳು ಮಾಡ್ಕೊಳ್ಳೋದಿಲ್ಲ, ಹಂದಿಗಳು ಮಾಡ್ಕೊಳ್ಳೋದಿಲ್ಲ, ಮನುಷ್ಯರು ಮಾಡ್ಕೊಳ್ಳೋದು. ಹೀಗಿರಬೇಕಾದ್ರೆ ಕಾಮಕ್ಕೂ ಒಂದು ಸಂಸ್ಕಾರವಿದೆ, ಹಾಗೆ ಜೀವನಕ್ಕೂ ಒಂದು ಸಂಸ್ಕಾರವೂ ಇದೆ, ಕರ್ಮವೂ ಇದೆ, ಹೀಗೇ ನಡಿಬೇಕು ಅನ್ನೋದಿದೆ. ಅದರೊಳಗೆ ಮನುಷ್ಯರ ಜೀವನ ನಿರ್ಮಾಣ ಆಗಬೇಕು. ಆದರೆ ಇವತ್ತಿನ ಒಂದು ಕಾಲದಲ್ಲಿ ಬಹುತೇಕವಾದಂತಹ ಕುಟುಂಬಗಳಲ್ಲಿ ಪತಿ ಪತ್ನಿ ನಡುವೆ ಅಫೇರ್ ಹೆಚ್ಚಿದೆ. ಒಂಥರ ಅವರಿಗೆ ಫ್ಯಾಷನ್ ಇದ್ದಾಗೆ ಅದು. ಈಗಿನ ಒಂದು ಕಾಲದಲ್ಲಿ ಎಲ್ರಿಗೂ ಅದು ಆ ವಿಷಯ ಒಂದು ಕ್ರೇಜ್ ಇದ್ದಂಗೆ, ಓ ಅವ್ರಿಗೆ ಅವ್ರ ಜೊತೆ ರಿಲೇಷನ್ಶಿಪ್ ಇದೆ, ಓ ನನಗೆ ಅವ್ರ ಜೊತೆ ಇದೆ ಅನ್ನೋದನ್ನು ತುಂಬ ಓಪನ್ ಆಗಿ ಹೇಳಿಕೊಂಡು ಜೀವನವನ್ನು ಮಾಡ್ತಾರೆ. ಕೆಲವರು ತುಂಬ ರಹಸ್ಯವಾಗಿ ಇಟ್ಕೊಂಡ್ರೂ ಆಗಬಾರದ ಘಟನೆಗಳು ನಡೆಯೋದನ್ನು ನಾವು ನೋಡಬಹುದು. ಅಂದರೆ ಒಂದು ಊರಿನಲ್ಲಿ ಈಗ ಒಂದು ವಾರದ ಹಿಂದೆ ಆದಂತಹ ವಿಷಯ, ಆ ಊರಿನಲ್ಲಿ ಸ್ತ್ರೀ ಒಬ್ಬರು ಪರಪುರುಷನೊಂದಿಗೆ ಸಂಬಂಧ ಹೊಂದಿರ್ತಾರೆ. ಊರಿನ ಜನ ಎಷ್ಟು ಬುದ್ಧಿ ಹೇಳಿದರೂ ಆಕೆ ಸರಿ ಹೋಗೋದಿಲ್ಲ. ಇಬ್ಬರು ಮಕ್ಕಳಿರ್ತಾರೆ, ಪತಿ ಇರ್ತಾರೆ, ಸುಂದರವಾದ ಕುಟುಂಬ ಇರುತ್ತೆ. ಆದರೆ ಆ ಊರಿನ ಜನ ಎಲ್ಲ ಸರಿ ಈ ಅಂದರೆ ಪತಿಗೆ ಆಡ್ಕೊಳ್ತಾ ಇರ್ತಾರೆ, ನಿನ್ನ ಪತ್ನಿ ಅವ್ರ ಜೊತೆ ಹೋಗ್ತಾರೆ, ಹಾಗೆ ಹೀಗೆ ಹೀಗೆ ಅಂತ ಅವರು ನಿರಂತರವಾಗಿ ಹೀಗೆ ಕೇಳ್ತಾ ಇರ್ತಾರೆ. ಆ ಒಂದು ಜೀವನಕ್ಕೆ ಭಾಳ ಕಷ್ಟ ಆಗುತ್ತೆ ಅದನ್ನು ಸಹಿಸಿಕೊಳ್ಳೋದು. ನೋಡಿ, ಒಂದು ಊರಿಗೆ ಊರಿಗೆ ಇಂಥ ಪ್ರಚಾರ ಆದಮೇಲೆ ಆ ಮನುಷ್ಯ ಹೇಗೆ ಬದುಕೋದು, ಭಾಳ ಕಷ್ಟ ಆಗುತ್ತೆ. ಆ ಸಂದರ್ಭದಲ್ಲಿ ಅವರು ವಿಷವನ್ನು ಕುಡಿದು ಅವ್ರು ಹೋಗಿ ಕೆರೆ ಬೀಳ್ತಾರೆ, ಅಂದರೆ ಅವರನ್ನು ಅವ್ರು ಹತ್ಯೆ ಮಾಡ್ಕೊಳ್ತಾರೆ. ನೋಡಿ, ಈ ಹತ್ಯೆಯಿಂದ ಏನಾಯಿತು, ಅವರು ಮರಣ ಹೊಂದಿದ್ರು. ಆದರೆ ಈಕೆಗೆ ಮುಂದಿನ ಜೀವನ ಒಂದು ರೀತಿ ಆ ಊರಲ್ಲಿ ನರಕವೇ. ಜನ ಎಲ್ಲ ಏನು ಮಾತಾಡ್ತಾರೆ, ಹೇಗೆ ಬಳಸ್ಕೊಳ್ತಾರೆ ಅನ್ನೋದು ಇಲ್ಲಿ ನೀವು ಯೋಚಿಸಬೇಕು. ಮತ್ತು ಯಾವ ಕರ್ಮ ನೆಕ್ಸ್ಟ್ ಬರ್ತಿಗೆ ಕ್ಯಾರಿ ಆಯಿತು ಅಂದರೆ, ಪ್ರೇತ ಬಾಧೆ ಮತ್ತು ಪತಿಗೆ ಹೀಗೆ ಮಾಡಿದಂತಹ, ಪತಿ ನೆಮ್ಮದಿ ಇಲ್ಲದೆ ಸತ್ತಂತಹ ಈ ಒಂದು ಬಾಧೆಯು ಅವರ ಆತ್ಮ ತೃಪ್ತವಾಗಿ ಅದು ಒಂದು ಬಾಧೆಯಾಗಿ ಅವರಿಗೆ ಕಾಡಲು ಪ್ರಾರಂಭಿಸುತ್ತೆ. ನೆಕ್ಸ್ಟ್ ಯಾವುದೇ ಒಂದು ಬರ್ತ್ ತೆಗೆದುಕೊಂಡರೂ ಅವರಿಗಿದೊಂದು ರೀತಿಯ ಬಾಧೆಯೇ ಆಗಿದೆ. ಮತ್ತು ಈ ಕರ್ಮದ ಫಲವನ್ನು ಅವರು ಈ ಜನ್ಮದಲ್ಲೂ ಮರುಜನ್ಮದಲ್ಲೂ ಇದನ್ನು ಕ್ಯಾರಿ ಮಾಡ್ತಾರೆ, ಅನುಭವಿಸಬೇಕಾಗತ್ತೆ. ಜಗತ್ತು ಈ ರೀತಿ ಇದೆ ಅಂದರೆ ಮನುಷ್ಯನಿಗೆ ಇವೆಲ್ಲವೂ ಇದೆ ಅನ್ನೋದನ್ನು ನಾನಿಲ್ಲಿ ನಿಮಗೆ ಅರ್ಥೈಸ್ತಾ ಇದ್ದೇನೆ. ಈ ವಿಷಯಗಳಲ್ಲಿ ಈ ಒಂದು ಅನೈತಿಕ ಸಂಬಂಧಕ್ಕೆ ಪುರುಷರು ಸ್ತ್ರೀಯರಿಗೆ ಪ್ರೇರಣೆ ಬರುವಂತೆ ಪ್ರಚೋದನೆ ಒಂದು ರೀತಿ ಮಾಡಿ ಅಥವಾ ಅವರನ್ನು ಒಳಪಡಿಸಿಕೊಳ್ಳುವಂಥ ಎಲ್ಲ ತಂತ್ರಗಳನ್ನು ಅವ್ರು ಮಾಡ್ತಾರೆ. ಆದರೆ ಈಗಿನ ಕಾಲದಲ್ಲಿ ಬಹುತೇಕ ಸ್ತ್ರೀಯರು ಮಾಡ್ತಾ ಇದ್ದಾರೆ. ಈ ರೀತಿ ಸಂಬಂಧಗಳು ಅಲ್ಲಿ ಇಲ್ಲಿ ಹೇಗೋ ಬೆಳೀತಾ ಇದೆ. ಆದರೆ ನಾನಾ ಕಾರಣಗಳಿರ್ಬೋದು, ಅವರು ಏನೋ ಆಸೆ ತೋರಿಸ್ಬೋದು, ನಿಮ್ಗೆ ಆಸ್ತಿ ಕೊಡಿಸ್ತೀನಿ, ಮನೆ ಕೊಡಿಸ್ತೀನಿ, ಇನ್ನೇನಾದರೂ ಹೇಳ್ಬೋದು. ನೋಡಿ, ಏನೇ ಹೇಳಿದರೂ ಅದೆಲ್ಲವೂ ಶಾಶ್ವತವಾಗಿ ಉಳಿಯುವುದಿಲ್ಲ.
ಅಪವಾದಗಳು, ಅವಮಾನಗಳು, ನರಕವು ನಿಮ್ಮ ಜೀವನಕ್ಕೆ ಬರುತ್ತೆ. ಇದು ಈ ಮನೆ ಆಸ್ತಿ ಇದ್ಯಾವುದು ಉಳಿಯೋದಿಲ್ಲ. ನೋಡಿ, ಜನ ಅಂಥವರನ್ನು ನೋಡುವ ದೃಷ್ಟಿಯೇ ಬೇರೆ, ಆದರೆ ಉತ್ತಮರನ್ನು ನೋಡುವ ದೃಷ್ಟಿಯೇ ಬೇರೆ. ಒಳ್ಳೆ ರೀತಿ ಬದುಕುವವರನ್ನು, ಸಂಸ್ಕಾರದ ಒಳಗಡೆ ಇರುವವರನ್ನು ನೋಡುವ ದೃಷ್ಟಿಯೇ ಬೇರೆ. ಯಾವ ಒಬ್ಬ ಸ್ತ್ರೀಯು ಅವರು ಸರಿಯಾದಂತಹ ವಸ್ತ್ರಧಾರಣೆ ಮಾಡದೆ ಊರೂರು ಸುತ್ತಕೊಂಡು ಪುರುಷರೊಂದಿಗೆ ಸುತ್ತಾಡುತ್ತಾ ಜೀವಿಸ್ತಾರೆ ನೋಡಿ, ಅಂಥವರಿಗೆ ಈ ಲೋಕದಲ್ಲಿ ಜನರು ಏನು ಹೇಳ್ತಾರೆ ಅನ್ನೋದು ನಿಮಗೆ ಗೊತ್ತಿದೆ. ಅವ್ರಿಗೆ ಯಾರು ಕೈ ಹೀಗೆ ಎತ್ತಿ ನಮಸ್ಕರಿಸೋದಿಲ್ಲ. ಆದರೆ ಸಂಸ್ಕಾರವಂತ ಸ್ತ್ರೀ ಆಧ್ಯಾತ್ಮದ ಒಂದು ರೂಟಲ್ಲಿ ಇರುವವರಿಗೆ ನಮಸ್ಕರಿಸ್ತಾರೆ. ನೋಡಿ, ಸಾಧನೆ ಮಾಡಿದಂತಹ ಯಾರೇ ಆಗ್ಬೋದು, ಅವರೆಲ್ಲರೂ ಸಂಸ್ಕಾರವನ್ನು ಅಳವಡಿಸಿಕೊಂಡವರು ಮತ್ತು ಅವರು ಆಧ್ಯಾತ್ಮದಲ್ಲಿರುವವರಾಗಿರ್ತಾರೆ ಮತ್ತು ಅವರ ಜೀವನದಲ್ಲಿ ಶಿಸ್ತುಬದ್ಧವಾದಂಥ ಜೀವನವನ್ನು ಮಾಡ್ತಾ ಇರ್ತಾರೆ. ಮೈ ಮರೆತು, ಜೀವನ ಮರೆತು ಈ ರೀತಿ ಜೀವಿಸೋದಿಲ್ಲ, ಅಕ್ರಮವಾಗಿ ಜೀವಿಸೋದಿಲ್ಲ, ಅವರು ಅಕ್ರಮ ಸಂಬಂಧಗಳನ್ನು ಇಟ್ಕೊಳ್ಳೋದಿಲ್ಲ. ನೋಡಿ, ಈಗಿನ ಒಂದು ಕಾಲದಲ್ಲಿಯೂ ಕೆಲವು ಸ್ತ್ರೀಯರು ಒಂದು ಒಳ್ಳೆಯ ಜೀವನ ನಡೆಸುವವರು ಇದ್ದಾರೆ. ಅಂಥ ಸ್ತ್ರೀಯರು ಇಂಥದ್ದನ್ನು ಕಂಡಾಗ ಅಸಹ್ಯ ಪಡ್ತಾರೆ. ಪರಪುರುಷರ ಬಗ್ಗೆ ಹೇಳಿದಾಗ ನೋಡಿ ಅಸಹ್ಯ ಪಡ್ತಾರೆ. ಈ ನನ್ನ ಒಂದು ಜೀವನದಲ್ಲಿ ನನಗೆ ಆದಂತಹ ಒಂದು ಅನುಭವ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಅಂದರೆ ನೋಡಿ, 4 ವರ್ಷಗಳಿಂದಲೂ ನನಗೆ ನಿರಂತರವಾಗಿ ಒಬ್ಬರು ಮೆಸೇಜ್ ಮಾಡ್ತಾಯಿದ್ರು. ಆದರೆ ಹಾಗೆ ಅವರು ಮಾಡ್ತಾ ಇದ್ದಂಥವ್ರು ಪ್ರಾರಂಭದಲ್ಲಿ ಈ ವ್ಯಕ್ತಿ ಸರಿ ಇಲ್ಲ ಅಂತ ನಾನು ಅವರಿಗೆ ಬ್ಲಾಕ್ ಮಾಡಿದೆ. ಅವರ ಭಾಷೆ ಯಾವಾಗ ಒಬ್ಬರು ಅವರ ಒಂದು ಮೆಸೇಜ್ ಒನ್ ವರ್ಡಲ್ಲೇ ಗೊತ್ತಾಗುತ್ತೆ, ಒಂದು 15 ದಿನದಲ್ಲಿ ಗೊತ್ತಾಗುತ್ತೆ ಈ ವ್ಯಕ್ತಿ ಸರಿ ಇಲ್ಲ ಅನ್ನೋದು. ಆವಾಗ ನಾನು ಬ್ಲಾಕ್ ಮಾಡ್ತೇನೆ. ಆದರೆ ಅವರು ಆ ನಂತರದಲ್ಲಿ ಒಂದು 2 ವರ್ಷ ಆದಮೇಲೆ ಮತ್ತೆ ನನಗೆ ಬೇರೆ ನಂಬರ್ ತೊಗೊಂಡು ಮೆಸೇಜ್ ಮಾಡೋಕ್ಕೆ ಶುರು ಮಾಡ್ತಾರೆ. ಮಾಡಿದಂತಹ ವ್ಯಕ್ತಿ ಸುಮ್ಮನೆ ಇರಬೇಕು, ಇರಲಿಲ್ಲ. ಬದಲಾಗಿ ಅವ್ರು ಹೇಳ್ತಾರೆ, ನೀವಿಷ್ಟ, ನಿಮ್ಮನ್ನು ಪ್ರೀತಿಸ್ತೇನೆ, ಇದೆಲ್ಲ ನನಗೆ ಹೇಳಲಿಕ್ಕೆ ಪ್ರಾರಂಭಿಸ್ತಾರೆ. 41 ವರ್ಷ ಆದಮೇಲೆ ನನಗೆ ಆದರೂ ಇಂಥ ಒಂದು ಒಬ್ಬ ಸ್ತ್ರೀ ನೋಡಿ, ಜ್ಯೋತಿಷ್ಯವನ್ನು ಹೇಳುವವರಾಗಿದ್ದು, ಸಂಸ್ಕಾರದ ಒಳಗಿದ್ದು, ಸಂಪ್ರದಾಯದಲ್ಲಿ ಇದ್ದು, ಪತಿ ಮಕ್ಕಳೊಂದಿಗಿರುವಂತಹ ಗೌರವಾನ್ವಿತ ಸ್ತ್ರೀಗೆ ಇವರು ಧೈರ್ಯವಾಗಿ ಹೇಳ್ತಾರೆ ಅಂದರೆ ಇವರು ಸಂಸಾರವನ್ನು ಹಾಳು ಮಾಡೋರೇ ಆಗಿರ್ತಾರೆ ಅಲ್ವಾ? ಇದನ್ನು ನೋಡಿ, ಯೋಚಿಸಿ ನೋಡಿ. ಅವರಿಗೆ ನಾನು ಏನು ಹೇಳ್ತೇನೆ ಅಂದರೆ, ಅವ್ರ ಹತ್ರ ಮಾತಾಡ್ತಾ ಮಾತಾಡ್ತಾ ನೋಡಿ, ನಿಮ್ಮನ್ನು ಯೋಚಿಸಿದರೆ ನನಗೆ ಸತ್ತೋದಂತಹ ಪ್ರಾಣಿಗಳ ಒಂದು ಸ್ಮೆಲ್ ಬರುತ್ತೆ ಅನ್ನೋದನ್ನು ನಾನು ಹೇಳ್ತೇನೆ. ಅಂದರೆ ಅರ್ಥ ಮಾಡ್ಕೋಬೇಕು ನೀವು. ಆ ವ್ಯಕ್ತಿ ಕೇಳುವಂಥ ಪ್ರಶ್ನೆಗೆ ನಾನು ಅವರಿಗೆ ಉತ್ತರಿಸ್ತೇನೆ. ಸತ್ತೋಗಿರುವಂತಹ ಈಗ ಫಿಶ್ ಸತ್ತರೆ ಅಥವಾ ಹೆಗ್ಗಣ ಸತ್ತರೆ, ಇಲಿ ಸತ್ತರೆ ಯಾವ ಥರ ಸ್ಮೆಲ್ ಬರುತ್ತೆ, ಆ ಥರ ಸ್ಮೆಲ್ ನನಗೆ ಬರಲಿಕ್ಕೆ ಪ್ರಾರಂಭಿಸುತ್ತೆ ಅಂತ. ಆದರೆ ಇದು ನಾನು ಹೇಳಿದ್ದು ಸುಮ್ಮನೆ ಅಲ್ಲ, ಅದು ನಿಜವೇ ಹೇಳಿದ್ದು. ನೋಡಿ, ಪರಪುರುಷನನ್ನು ಯೋಚಿಸಿದರೆ ನನಗೆ ಆ ರೀತಿ ಆಗ್ತಾ ಇದ್ದಿದ್ದನ್ನು ನಾನು ಹೇಳಿದೆ. ಅವರಿಗೆ ತುಂಬ ಬೇಸರ ಆಗುತ್ತೆ, ಇವರು ಈ ರೀಸನ್ ಹೇಳಿದ್ರಲ್ಲ ನನಗೆ, ಈ ರೀತಿ ಹೇಳಿದ್ರಲ್ಲ ನನಗೆ ಅಂತ. ಇದು ಸತ್ಯವನ್ನು ನಾನು ಹೇಳಿದ್ದು. ಆದರೆ ಕೆಲವು ದಿನಗಳ ನಂತರ ಅವ್ರು ಮತ್ತೆ ನನಗೆ ಕರೆ ಮಾಡಿ ಹೇಳ್ತಾರೆ, ನಿಮಗೆ ಯಾಕೆ ಹೀಗಾಗಿರ್ಬೋದು ಅಂದರೆ ಅಂಥ ಒಂದು ಜೀವನ ನಿಮ್ಮದು ಇಷ್ಟರೊಳಗೆ ಅನ್ನುವಂತೆ ಈ ಒಂದು ವಿಷಯದಲ್ಲಿ ನಿರ್ಮಾಣ ಆಗಿದೆ, ಅದಕ್ಕೆ ನಿಮಗೆ ಹಾಗೆ ಅನಿಸಿರಬಹುದು. ನೋಡಿ, ಡಿವೈನಿಟಿ ಅನ್ನೋದು ಹೀಗೆ ಕೆಲಸ ಮಾಡ್ತಾ ಇರತ್ತೆ. ನಮಗೆ ಏನು ಬೇಕು, ನಮ್ಮ ಜೀವನ ಎಷ್ಟರೊಳಗಿರಬೇಕು ಅನ್ನೋದು ನಮಗೆ ಈ ರೀತಿ ಒಂದು ಸಪೋರ್ಟಿವ್ ಆಗಿ ಕೆಲಸ ಮಾಡ್ತಾ ಇರತ್ತೆ. ಈ ದೈವಿಕವಾದಂತಹ ಮಾರ್ಗದಲ್ಲಿ ಇರುವವರಿಗೆ ಅವರ ಜೀವನವನ್ನು ದೇವರೇ ಪ್ರಕೃತಿಯ ಮೂಲಕ ರಕ್ಷಣೆ ಮಾಡ್ತಾ ಇರ್ತಾರೆ. ಇಂಥ ಒಂದು ಅನುಭವಗಳು ನೋಡಿ, ಇದು ಸೂಕ್ಷ್ಮವಾಗಿ ನಮಗೆ ತಿಳಿಯುವಂತಹ ಒಂದು ವಿಷಯಗಳು. ಆದರೆ ಇದನ್ನೆಲ್ಲ ನಂಬೋದಿಲ್ಲ ಕೆಲವರು, ಆದರೆ ಇದು ಸತ್ಯವೇ. ಕಾಮಕ್ಕೆ ಕಣ್ಣಿಲ್ಲ ಅನ್ನೋದನ್ನು ನೀವು ಹೇಳೋದನ್ನು ಕೇಳಿರಬಹುದು, ಇದು ಸತ್ಯವೂ ಹೌದು. ನೋಡಿ, 21ನೇ ವಯಸ್ಸಿನಲ್ಲಿ ನನಗೆ ಒಬ್ಬರು ಆಧ್ಯಾತ್ಮಿಕ ದಲ್ಲಿ ಇರುವವರಿಂದ, ಒಂದು ಹಿರಿಯರಿಂದ ಒಂದು ವಿಷಯ ತಿಳಿಯುತ್ತೆ. ಅವರೇನು ಹೇಳ್ತಾರೆ ಅಂದರೆ, ಒಂದು ನಿಂಬೆಹಣ್ಣನ್ನು ಎರಡು ಭಾಗ ಮಾಡಿ, ಮತ್ತೊಂದು ನಿಂಬೆಹಣ್ಣನ್ನು ಎರಡು ಭಾಗ ಮಾಡಿ, ಆ ಎರಡು ಎರಡು ಭಾಗಕ್ಕೂ ನಾಲ್ಕು ಆಗುತ್ತೆ ನೋಡಿ. ಆ ನಾಲ್ಕು ಆ ನಿಂಬೆಹಣ್ಣಿನ ಹೋಳಿಗೆ ಉಪ್ಪು ಹಾಕಬೇಕು ಒಂದಕ್ಕೆ, ಒಂದಕ್ಕೆ ಖಾರ ಹಾಕಬೇಕು, ಒಂದಕ್ಕೆ ಸಕ್ಕರೆ ಹಾಕಬೇಕು, ಒಂದನ್ನು ಹಾಗೆ ಬಿಡಬೇಕಂತ ಹೇಳ್ತಾರೆ. ಹಾಗೆ ಬಿಟ್ಟಂತಹ ನಿಂಬೆಹಣ್ಣಲ್ಲಿ ಅದು ಹುಳಿ ಇರುತ್ತೆ. ಆದರೆ ಇನ್ನು ಮೂರದ್ದು ಟೇಸ್ಟ್ ಮಾಡಿದ್ರೆ ಒಂದು ಮೊದಲು ಖಾರ ಬರ್ಬೋದು, ಉಪ್ಪು ಬರ್ಬೋದು ಮತ್ತು ಸಿಹಿ ಬರ್ಬೋದು. ಆದರೆ ಉಳಿಯೋದು ಆ ನಂತರದಲ್ಲಿ ಹುಳಿಯೇ. ಹಾಗೆ ಕಾಮ ಅಂದರೆ ಕಾಮವೇ. ಮೊದಲು ನಿಮಗೆ ಈ ಅನೈತಿಕ ಸಂಬಂಧ ಬೆಳೆಯುವಾಗ ಏನನ್ಸುತ್ತೆ ಅಂದರೆ, ಒಬ್ಬ ವ್ಯಕ್ತಿಯನ್ನು ನೋಡುವಾಗ ಪರಸ್ಪರ ಆಕರ್ಷಣೆ ಆಗುವಾಗ ಅವ್ರು ಕಪ್ಪಗಿದ್ದಾರೆ, ಬೆಳ್ಳಗಿದ್ದಾರೆ, ಹೈಟ್ ಇದ್ದಾರೆ, ದಪ್ಪ ಇದ್ದಾರೆ, ಇಂಥದ್ದು ನಿಮಗೆ ಇದೇ ಅಟ್ರ್ಯಾಕ್ಟ್ ಆಗ್ಬೋದು. ಈ ಅಟ್ರ್ಯಾಕ್ಷನ್ನಲ್ಲಿ ಈ ಕಾಮ ಇದು ಬೆಳೆಯುತ್ತೆ, ಸಂಬಂಧ ರಿಲೇಷನ್ಶಿಪ್ ಬೆಳೆಯುತ್ತೆ, ಅಂಡರ್ಸ್ಟ್ಯಾಂಡಿಂಗ್ ಅದು ಇದು ಅಂತ ಏನೆಲ್ಲ ಹೇಳ್ತೀರ, ಇದೆಲ್ಲ ಬೆಳೆಯುತ್ತೆ. ನೋಡಿ, ಬೆಳೆದಾಗ ಆ ನಂತರದಲ್ಲಿ ಈ ಅನೈತಿಕ ಸಂಬಂಧದಲ್ಲಿ ಆಗುವಂಥದ್ದು ಈ ಒಂದು ಈ ಕ್ರಿಯೆಯಲ್ಲಿ ಈ ಕೊನೆಯಲ್ಲಿ ಏನು ಇಲ್ಲಿ ನಿಂಬೆಹಣ್ಣಿನ ಒಂದು ಆ ಒಂದು ಸ್ವಾದವೇ ಉಳೀತು, ಆ ಟೇಸ್ಟೇ ಉಳೀತು. ಅದೇ ರೀತಿ ಕಾಮದಲ್ಲಿ ಅದುವೇ ಇರುವುದು. ಅಂದರೆ ಒಂದು ಕತ್ತಲೆ ರೂಮಿಗೆ ರಾತ್ರಿ ನಿಮಗೆ ಈ ಕಾಮವು ಅತಿಯಾದಾಗ ಪತ್ನಿ ಬರ್ತಾರಾ ಅಥವಾ ಭಿಕ್ಷುಕಿ ಬರ್ತಾರಾ ಅಥವಾ ನಿಮ್ಮ ಶತ್ರು ಬರ್ತಾರಾ, ಕಪ್ಪಿರೋರು ಬರ್ತಾರಾ, ಬೆಳ್ಳಗಿರೋರು ಬರ್ತಾರಾ, ಯಾರು ಬಂದರೂ ಏನೂ ಗೊತ್ತಾಗೋದಿಲ್ಲ. ನೋಡಿ, ಅಂತಿಮವಾಗಿ ಈ ಕಾಮವನ್ನು ನೀವು ಹೀಗೆ ಅರ್ಥೈಸ್ಕೊಳ್ಬೇಕು. ಅಂದರೆ ಪತ್ನಿಯೊಂದಿಗೆ ನಿಮಗೆ ಇರಲಾಗದಂಥದ್ದು ಬೇರೆ ಎಲ್ಲೋ ಸಿಗ್ತಾ ಇದೆ ಅಂದರೆ ಅದು ಆ ಪ್ರಾರಂಭದ ಒಂದು ಆ ಉಪ್ಪು ಖಾರ ಹುಳಿ ಇಂಥದ್ದಷ್ಟೇ, ಕೊನೆಗೆ ಸಿಗೋದು ನಿಮಗೆ ಅದುವೇ ಹುಳಿಯ ಒಂದು ಟೇಸ್ಟ್. ಇಂಥ ಒಂದು ವಿಷಯವನ್ನು ನನಗೆ ಆ ಒಂದು ಕಾಲದಲ್ಲಿ ಅವರು ಅರ್ಥೈಸ್ತಾರೆ. ಅಂದರೆ ನನ್ನ ಒಂದು ಜೀವನ ಇಷ್ಟೆಲ್ಲ ಒಂದು ಮಟ್ಟಕ್ಕೆ ಬರಬೇಕು, ಒಂದು ಒಳ್ಳೆಯ ರೀತಿಯ ಜೀವನ ನಿರ್ಮಾಣ ಆಗಬೇಕು ಅಂದರೆ ಅನೇಕರ ಮಾತುಗಳು, ಅನೇಕರ ಮಾರ್ಗದರ್ಶನ ಇದಕ್ಕೆ ಕಾರಣವಾಗಿದೆ. ಅನೇಕರು ನಮ್ಮನ್ನು ಸರಿಯಾದ ರೀತಿಯಲ್ಲಿ ರೂಪಿಸಿಕೊಳ್ಳುವಲ್ಲಿ ಪ್ರಯತ್ನ ಪಟ್ಟಿರ್ತಾರೆ. ಅದು ನನ್ನ ಅಮ್ಮನಿಂದ ಹಿಡಿದು ಅದು ಇಂದಿನವರೆಗೂ ಇರುವಂತಹ ವಿಷಯಗಳು. ಆದರೆ ನಿಮ್ಮ ಜೀವನದಲ್ಲಿ ನೀವು ಒಳ್ಳೆಯದನ್ನು ತಿಳ್ಕೋಬೇಕು. ನೋಡಿ, ಈಗಿನ ಕಾಲದಲ್ಲಿ ನಮಗೆಲ್ಲವೂ ಕೈಗೆ ಸಿಗುತ್ತೆ. ಕ್ಷಣ ಮಾತ್ರದಲ್ಲಿ ನಾವು ಅಲ್ಲಿ ಇಲ್ಲಿ ನೋಡಿ ಒಳ್ಳೆಯದನ್ನು ತಿಳ್ಕೊಳ್ಬೋದು. ಮೊಬೈಲ್ ಫೋನ್ಗಳಿದೆ, ಗ್ರಂಥಗಳನ್ನ ಓದಲೇಬೇಕು ಅನ್ನೋದಿಲ್ಲ. ಆದರೆ ಸರಿಯಾದದ್ದನ್ನು ಆಯ್ಕೆ ಮಾಡಿಕೊಳ್ಳುವಂಥದ್ದು ಆ ಯೋಚನೆಯನ್ನು ನೀವು ಮಾಡಬೇಕಾಗಿದೆ. ನೋಡಿ, ಈ ಅನೈತಿಕ ಸಂಬಂಧದಿಂದ ಒಂದು ರೀತಿ ನಿಮ್ಮ ಜೀವನ ಹೇಗಾಗುತ್ತೆ ಅಂದರೆ ಬದುಕಿದ್ದು ನೀವು ಸತ್ತಂತೆ. ಬಹುತೇಕ ಜನರನ್ನು ನೀವು ನೋಡ್ಬೋದು. ಆನಂತರದಲ್ಲಿ ಅಪವಾದ ಅವಮಾನಗಳು ಆದಾಗ ಆತ್ಮಹತ್ಯೆ ಮಾಡಿಕೊಳ್ತಾರೆ, ಇಲ್ಲ ಊರು ಬಿಟ್ಟೆಲ್ಲೋ ಹೊರಟೋಗ್ತಾರೆ, ಒಂದು ವರ್ಷ ಆದಮೇಲೆ ವಾಪಸ್ ಬರ್ತಾರೆ. ಈ ರೀತಿ ನನಗೆ ಕೇಳಿದವರಿದ್ದಾರೆ, ಮೇಡಮ್ ಮನೆ ಬಿಟ್ಟು ಬಂದುಬಿಟ್ಟಿದ್ದೇವೆ, ಆದರೆ ನನಗೆ ಮತ್ತೆ ಯಾಕೋ ಮಕ್ಕಳನ್ನ ನೋಡ್ಬೇಕು ಅನಿಸ್ತಾ ಇದೆ, ಮತ್ತೆ ಮನೆಗೆ ಹೋಗ್ಬೇಕು ಅನಿಸ್ತಾ ಇದೆ. ಅಂದರೆ ಏನು ಅರ್ಥ ನೋಡಿ, ಅಷ್ಟೊತ್ತಿಗಾಗಲೇ ಆ ಪತಿಯ ಜೀವನದಿಂದ ಅವರು ಹೋಗಿ ಆಗಿರುತ್ತೆ. ಬೇರೊಬ್ಬರ ಜೊತೆ ಹೋಗಿ ಅವರಿಗೆ ಅಲ್ಲಿಯೂ ಒಂದು ವರ್ಷವೂ ಇರಲಿಕ್ಕೆ ಆಗಲ್ಲ ಅಂದರೆ ಮತ್ತು ಇದೆಂಥ ಒಂದು ಅನೈತಿಕವಾದಂತಹ ಪ್ರೇಮ ಅನ್ನೋದು ನೀವು ತಿಳಿಬೇಕು. ಅದಕ್ಕಾಗಿ ಕುಟುಂಬವನ್ನು ಬಿಟ್ಟು ಹೋಗುವಾಗ ನೀವು ಸ್ತ್ರೀಯರಾಗಲಿ ಅಥವಾ ಪುರುಷರು ನಿಮ್ಮ ಕುಟುಂಬವನ್ನು ಬಿಡುವಾಗ ಬಹಳಷ್ಟು ಜಾಗೃತಿಯನ್ನು ನೀವು ಇಟ್ಕೋಬೇಕಾಗತ್ತೆ. ಅನೈತಿಕ ಅಕ್ರಮ ಅನ್ನೋದು ಅಕ್ರಮವೇ. ನಮ್ಮ ಯಾವ ಒಂದು ವೇದಗಳಲ್ಲಾಗ್ಬೋದು ಅಥವಾ ಎಲ್ಲಿಯೂ ಯಾವ ಶಾಸ್ತ್ರಗಳಲ್ಲೂ ಇದೆಲ್ಲವನ್ನು ತಿಳಿಸಿಲ್ಲ. ಜನರು ಈಗಿನ ಕಾಲಕ್ಕೆ ಇಂಥದ್ದನ್ನು ಮಾಡಿಕೊಂಡಿದ್ದಾರೆ. ಆದರೆ ಋಷಿ ಮುನಿಗಳ ಕಾಲಕ್ಕೆ ಹೋದಾಗ ಆ ಋಷಿ ಹೀಗೆ, ಈ ಋಷಿ ಹೀಗೆ ಅಂತ ಜನರು ಹೇಳ್ಬೋದು ಅಥವಾ ಇನ್ನೊಬ್ಬರು ಹೇಳಿ ನಿಮ್ಮನ್ನು ಬ್ರೈನ್ ವಾಶ್ ಮಾಡ್ಬೋದು. ಆದರೆ ಋಷಿ ಮುನಿಗಳು ಆಗಿನ ಕಾಲದಲ್ಲಿ ವರ್ಷಾನು ವರ್ಷ ಗಟ್ಟಲೆ ತಪಸ್ ಮಾಡ್ತಾಯಿದ್ರು, ಕಾಡಲ್ಲಿ ಕೂತು, ಮರದಲ್ಲಿ ಕೂತು. ಈಗ ಯಾರಾದರೂ ತಪಸ್ ಮಾಡ್ತಾರ? ಹಾಗೆ ಮಾಡೋದಿಲ್ಲ ಅಲ್ವಾ? ಆದರೆ ಈಗಿನ ಕಾಲಕ್ಕೂ ಆಗಿನ ಕಾಲಕ್ಕೂ ಎಷ್ಟು ವ್ಯತ್ಯಾಸಗಳು ಇದೆ. ಆಗಿನ ಕಾಲದಲ್ಲಿ ಸ್ತ್ರೀ ಎಲ್ಲಿ ಹೋದರೂ, ಕಾಡಿನಲ್ಲಿ ಹೋದರೂ ಅವರು ಸೇಫಾಗಿರೋ ಸಾಧ್ಯತೆ ಇತ್ತು. ಆದರೆ ಈಗ ಒಂದೆರಡು ಕಿಲೋಮೀಟರ್ ಹೋದರೂ ಅವರು ಸೇಫಾಗಿರೋದಿಲ್ಲ. ಯಾಕೆಂದರೆ ಈಗಿನ ಕಾಲದಲ್ಲಿ ಅಷ್ಟು ಜನಸಂಖ್ಯೆ ಇದೆ, ಅಷ್ಟು ಜನರಿದ್ದಾರೆ, ಅಷ್ಟು ಅಪಾಯಗಳು ಇದೆ. ಹಿಂದೆ ಹಾಗೆ ಇರಲಿಲ್ಲ. ಆದರೆ ಸ್ತ್ರೀಯರು ಹಿಂದೆ ಮನೆಯಿಂದ ಹೊರಗಡೆ ಹೋಗ್ತಾ ಇರಲಿಲ್ಲ. ಆದರೆ ಈಗ ಸ್ತ್ರೀಯರು ರಾತ್ರಿಯೆಲ್ಲ ಸುತ್ತಾಡ್ತಾರೆ. ಇಲ್ಲಿ ಇಷ್ಟೆಲ್ಲ ವ್ಯತ್ಯಾಸಗಳು ತುಂಬಿವೆ. ಆದರೂ ಕೂಡ ಇಂಥ ಒಂದು ಕಾಲದಲ್ಲಿಯೂ ಒಬ್ಬ ಸ್ತ್ರೀಯು ಸರಿಯಾದಂತಹ ಒಂದು ವ್ಯವಸ್ಥೆಯೊಳಗೆ ನಿಮ್ಮ ಜೀವನವನ್ನು ನೀವು ನಿರ್ಮಾಣ ಮಾಡಿಕೊಳ್ಬೇಕು. ಆಗ ಮಾತ್ರ ನಿಮಗೆ ಗೌರವ, ಇಲ್ಲವಾದಲ್ಲಿ ಗೌರವ ಅನ್ನೋದು ಇಲ್ಲ. ಸ್ತ್ರೀ ನೋಡಿ, ನಿಮ್ಮ ಅಲಂಕಾರಕ್ಕಾಗಿ, ನಿಮ್ಮ ಒಂದು ಆನಂದಕ್ಕಾಗಿ ಅಥವಾ ಬೇಡದ ಸಂಬಂಧಗಳಿಗಾಗಿ ಕಾಲವನ್ನು ವ್ಯರ್ಥ ಮಾಡುವ ಬದಲು ನೀವು ಯಾವುದಾದರೂ ಆಧ್ಯಾತ್ಮ ಸಂಬಂಧಪಟ್ಟಂತಹ ಯೋಗಾಭ್ಯಾಸ, ಧ್ಯಾನ ಅಭ್ಯಾಸ ಅಥವಾ ಸಂಗೀತವಾದರೂ ಸರಿ ಅಥವಾ ಡ್ಯಾನ್ಸ್ ಆದರೂ ಸರಿ, ಇಂತೆಲ್ಲ ಅಭ್ಯಾಸಗಳನ್ನು ಮಾಡ್ಕೊಳ್ಬೋದು. ಆದರೆ ಬದಲಾಗಿ ಬೇರೆ ಎಲ್ಲ ಕಾಲವನ್ನು ಹೀಗೆ ಕಳೀತಾರೆ. ಫೋನಲ್ಲಿ ಮಾತಾಡೋದು, ಅದು ಮಾಡೋದು, ಇದು ಮಾಡೋದು, ಎಲ್ಲ ಸಂಬಂಧಗಳು ಹೀಗೆ ನಡೀತಾ ಇವೆ ಇವಾಗ. ನೋಡಿ, 40 ವರ್ಷ ಆದ್ರೂ ಸಂಗೀತ ಕಲಿಬಾರ್ದು ಅನ್ನೋದಿಲ್ಲ, 40 ವರ್ಷ ಆದರೂ ಡ್ಯಾನ್ಸ್ ಕಲಿಬಾರ್ದು ಅನ್ನೋದಿಲ್ಲ. ಎಲ್ಲವನ್ನು ಜೀವನಕ್ಕೇನು ಬೇಕು ಒಳ್ಳೆಯದು ಅದನ್ನು ಕಲೀರಿ, ಅದರಲ್ಲಿ ಸಾಧನೆಯನ್ನು ಮಾಡಿ. ಬದಲಾಗಿ ಮನೆಯಲ್ಲಿ ಕೂತ್ಕೊಂಡು ಗೃಹಿಣಿಯಾದವರು ಇಂತೆಲ್ಲ ಸಂಬಂಧಗಳನ್ನು ಇಟ್ಟುಕೊಂಡು ನೋಡಿ, ಇವಾಗ ಹೇಗೆ ಅಂದರೆ ನೀವೇನು ಮಾಡಿದರೂ ಸಾಕ್ಷಿ ಅನ್ನೋದು ಸಿಕ್ಕೇ ಸಿಗುತ್ತೆ. ಯಾರು ಹೆಂಗೆ ಬೇಕಾದರೂ ನಿಮ್ಮನ್ನು ಬ್ಲ್ಯಾಕ್ಮೇಲ್ ಮಾಡ್ಬೋದು, ಅಂದರೆ ನಿಮಗೆ ಬೆದರಿಕೆ ಹಾಕ್ಬೋದು, ಇದೆಲ್ಲ ಆಗುತ್ತೆ. ಇಂಥದಕ್ಕೆ ನೀವು ಒಳಪಡಬಾರ್ದು. ಈ ಪುರುಷರು ನಿಮಗೆ ಒಂದು ರೀತಿ ಪ್ರೇರಣೆಗಳನ್ನು ಕೊಡ್ಬೋದು ಅಥವಾ ನಿಮಗೆ ಈ ಪ್ರೇಮಕ್ಕಿಳಿಯುವಂತಹ ಒಂದು ಮನಸ್ಸನ್ನು ಬದಲಾಯಿಸ್ಬೋದು.
ಇದೆಲ್ಲವನ್ನು ನೀವು ತಿಳಿಬೇಕು. ಇದೆಲ್ಲವೂ ತಂತ್ರವಷ್ಟೇ. ಓಲ್ಡ್ ಫ್ರೆಂಡ್ ಸಿಕ್ಕಿದ್ರು ರಿಲೇಷನ್ಶಿಪ್ ಇಟ್ಕೊಳ್ಳೋಣ, ಓಲ್ಡ್ ಲವರ್ ಸಿಕ್ಕಿದ್ರು ರಿಲೇಷನ್ಶಿಪ್ ಇಟ್ಕೊಳ್ಳೋಣ ಅಂದರೆ ಈಗಿನ ಲೈಫ್ ಹಾಳಾಗಿ ಹೋಯಿತು. ಓಲ್ಡ್ ಅನ್ನೋದು ಓಲ್ಡೇ, ಯಾವಾಗ ನಡೆದಿದ್ದು ಅದು ನಡೆದು ಹೋಯಿತು. ಯಾವುದೋ ಕಾಲದಲ್ಲಿ ನಿಮಗೆ ತಿಳಿದೋ ತಿಳಿಯದೋ ಆದಂತಹ ಆ ಘಟನೆಯನ್ನು ಮತ್ತೆ ನೀವು ಈಗ ತಂದು ಜೀವನವನ್ನು ಹಾಳು ಮಾಡ್ಕೋಬಾರ್ದು. ಇದೆಲ್ಲವನ್ನು ನೀವು ಸರಿಯಾಗಿ ಅರ್ಥಕೊಳ್ಬೇಕಾಗಿದೆ. ಮನುಷ್ಯ ಒಂದು ಅವರ ಒಂದು ಜೀವನ ಸರಿಯಾಗಿರಬೇಕು ಅಂದರೆ ಸರಿಯಾದಂಥ ಒಂದು ಕರ್ಮ ಸಿದ್ಧಾಂತದ ಮೇಲೆ ಅವರ ಜೀವನ ನಡಿಬೇಕಾಗುತ್ತೆ. ಅನೈತಿಕವಾದದ್ದು ಅನೈತಿಕವೇ, ಅನೈತಿಕ ಬರ್ತ್ ಆದರೆ ಅದು ಅನೈತಿಕ ಬರ್ತೆ ಅಂದರೆ ಆ ರೀತಿ ಹುಟ್ಟಿದರೆ ಅದುವೇ ಆಗುತ್ತೆ. ಹಾಗಾಗಿ ಸಂಸ್ಕಾರದ ಒಳಗಡೆ ಸತ್ಯವಾಗಿ ಕಾನೂನಿನ ಒಳಗಡೆ ಇರುವಂಥ ಜೀವನವನ್ನು ನಾವು ಮಾಡಬೇಕಾಗತ್ತೆ. ಅನೇಕರಿಗೆ ಪುರುಷರ ದೋಷದಿಂದಲೇ ಸಂಬಂಧ ಹಾಳಾಗ್ಬೋದು ಅಥವಾ ಸ್ತ್ರೀಯರ ದೋಷದಿಂದಲೇ ಸಂಬಂಧ ಹಾಳಾಗ್ಬೋದು. ಆದರೆ ಅದಕ್ಕೆ ನಾನಾ ಕಾರಣಗಳಿರ್ಬೋದು. ಆಗ ನೀವು ಬೇರ್ಪಡ್ಬೋದು, ಅದಕ್ಕೆ ಕಾನೂನಿದೆ. ಆದರೆ ಯಾರು ಪುರುಷತ್ವನೂ ಚೆನ್ನಾಗಿದ್ದು ಸ್ತ್ರೀನೂ ಸರಿ ಇದ್ದು ನಿಮ್ಮ ಆರೋಗ್ಯ ಎಲ್ಲವೂ ಸರಿ ಇದ್ದಾಗ ಇಂಥ ಒಂದು ಜೀವನದಲ್ಲಿ ಮಕ್ಕಳೂ ಆದಾಗ ನಿಮ್ಮ ಸಂಬಂಧಗಳು ಕೆಡೋದು ಒಳ್ಳೆಯದಲ್ಲ, ಅದು ನಿಮಗೆ ಮಾರಕವಾಗುತ್ತೆ. ಇದನ್ನು ನೀವು ಸರಿಯಾದ ರೀತಿಯಲ್ಲಿ ನೀವು ಅರ್ಥಕೊಂಡು ನಿಮ್ಮ ಜೀವನವನ್ನು ಮಾಡಬೇಕಾಗತ್ತೆ. ಇಲ್ಲವಾದಲ್ಲಿ ಕರ್ಮದೋಷಗಳು ನಿಮ್ಮನ್ನು ನಿತ್ಯವೂ ಸುಡುತ್ತಿರುತ್ತೆ, ಮಾನಸಿಕ ವ್ಯಾಧಿಗೆ ಒಳಪಡ್ತೀರಾ. ಕುಟುಂಬ ಕುಟುಂಬದೊಳಗೆ ಅತ್ತಿಗೆ ಮೈದುನ ಅಥವಾ ತಾಯಿ ಇನ್ಯಾರು ಇನ್ನಾರು ಈ ಸಂಬಂಧಗಳಲ್ಲಿ ಈ ಅಕ್ರಮ ಸಂಬಂಧಗಳನ್ನು ನಾವು ನೋಡ್ತಾ ಇದ್ದೇವೆ. ಅದರಿಂದ ನೋಡಿ ಅವರು ಮಾನಸಿಕವಾದಂತಹ ವ್ಯಾಧಿಗಳನ್ನು ಅನುಭವಿಸ್ತಾ ಇರ್ತಾರೆ. ಒಂದು ರೀತಿಯ ನಿತ್ಯ ಭಯದಲ್ಲಿ ಅವರ ಜೀವನ ಆಗ್ತಾ ಇರುತ್ತೆ. ಅಂದರೆ ನಿತ್ಯಲೂ ಭಯ ಭಯ ಭಯದಲ್ಲಿ. ಹಾಗೆ ಅನೈತಿಕ ಸಂಬಂಧ ಇಟ್ಕೊಂಡವ್ರನ್ನ ನೋಡಿ ಅವರಲ್ಲಿ ಯಾವ ಧೈರ್ಯವೂ ಇರೋದಿಲ್ಲ. ಅಂದರೆ ಅಷ್ಟು ಭಯದಲ್ಲಿ ಅವರು ಜೀವನವನ್ನು ಮಾಡ್ತಾ ಇರ್ತಾರೆ. ಅಷ್ಟು ಆ ಭಯದಲ್ಲಿ ಯಾಕೆ ಮನುಷ್ಯ ಜೀವಿಸಬೇಕು? ಇರುವಂತಹ ಈ ಜೀವನವನ್ನು ಧೈರ್ಯದಿಂದ ಜೀವಿಸಬೇಕು. ನೀವೇನಾದರೂ ಮಾಡುವ ಹಾಗಿದ್ದರೆ ಪ್ರಪಂಚ ಎಲ್ಲ ನೋಡುವಂಥದ್ದನ್ನು ಮಾಡಿ, ಧೈರ್ಯವಾಗಿ ಮಾಡಿ. ಆಗ ನೋಡಿ, ಧೈರ್ಯದಿಂದ ಮಾಡಿದಾಗ ನೋಡಿ, ಆಗ ನಿಮಗೆ ಆ ಭಯ ಇರೋದಿಲ್ಲ. ಆದರೆ ಗುಪ್ತ ಗುಪ್ತವಾಗಿ, ರಹಸ್ಯ ರಹಸ್ಯವಾಗಿ, ಅಕ್ರಮ ಅಕ್ರಮವಾಗಿ ಇಟ್ಟುಕೊಂಡಂತಹ ಸಮಸ್ಯೆಗಳು ನಿಮ್ಮನ್ನೇ ಸುಡುತ್ತವೆ, ನಿಮ್ಮನ್ನೇ ಕೊಲ್ಲುತ್ತವೆ, ನಿಮ್ಮನ್ನೇ ಬಾಧಿಸುತ್ತವೆ, ನಿಮ್ಮನ್ನೇ ಸುತ್ತುತ್ತವೆ. ಈ ಥರದ್ದು ಆಗಬಾರ್ದು. ಪ್ರತಿ ಒಂದು ಗೃಹಿಣಿಯು ಅಥವಾ ಒಬ್ಬ ಪತ್ನಿಯು, ಒಬ್ಬ ಸ್ತ್ರೀಯು ತನ್ನನ್ನು ತಾನು ಸರಿಯಾದ ಒಂದು ಮಾರ್ಗದಲ್ಲಿ ರೂಪಿಸಿಕೊಂಡು ನಿಮ್ಮ ಜೀವನವನ್ನು ಒಳ್ಳೆಯ ರೀತಿಯಲ್ಲಿ ನಿರ್ಮಾಣ ಮಾಡಿಕೊಳ್ಳುವಂತಹ ಎಲ್ಲ ಹಕ್ಕು ನಿಮಗಿದೆ. ವಿವಾಹ ಆಗುವ ಮೊದಲೇ ಯಾರೊಂದಿಗೆ ವಿವಾಹ ಆಗಬೇಕು, ನಿಮ್ಮ ಜೀವನ ಹೇಗೆ ಮಾಡಿಕೊಳ್ಬೇಕು ಅನ್ನೋದು ಅದು ನಿಮ್ಮದೇ ಆಯ್ಕೆಯಾಗಿರುತ್ತೆ. ನೋಡಿ, ವಿವಾಹ ಮಾಡಿಕೊಳ್ಳುವಾಗಲೂ ಅಷ್ಟೇ, ಯಾರದೋ ಒಂದು ಮಾತಿಗೆ ವಿವಾಹ ಆದರೆ ಅಲ್ಲಿ ಪ್ರೀತಿ ಬರೋದಿಲ್ಲ. ಅಲ್ಲಿ ಅವರ ಮನೆಯಲ್ಲಿ ನಿಮ್ಮ ಜೀವನ ಸರಿಯಾದ ರೀತಿ ನಿರ್ಮಾಣ ಆಗೋದಿಲ್ಲ. ಯಾಕೆಂದರೆ ನಿಮಗೆ ಹೇಗೆ ಬೇಕು ನಿಮ್ಮ ಜೀವನ ಆ ರೀತಿ ನೀವು ರೂಪಿಸ್ಕೊಳ್ಬೇಕು. ಅದರಲ್ಲಿಯೂ ಅಪ್ಪ ಅಮ್ಮ ಮತ್ತು ಕುಟುಂಬದ ಒಪ್ಪಿಗೆಯಂತೆ ನಿಮ್ಮ ಜೀವನವನ್ನು ನೀವು ನಿರ್ಮಾಣ ಮಾಡ್ಕೋಬೇಕಾಗಿದೆ. ಇಲ್ಲವಾದಲ್ಲಿ ಬಹಳ ಕಷ್ಟಕ್ಕೆ ನೀವು ಸಿಕ್ಕಿಕೊಳ್ತೀರಾ. ಪ್ರತಿಯೊಬ್ಬರಿಗೂ ನಿಮ್ಮ ನಿಮ್ಮ ಜೀವನವನ್ನು ಸರಿಯಾದ ರೀತಿಯಲ್ಲಿ ರೂಪಿಸಿಕೊಳ್ಳುವಂತಹ ಬುದ್ಧಿ ಜ್ಞಾನವನ್ನು ಶಿವನಾರಾಯಣರು ವೃದ್ಧಿಸಲಿ ಅನ್ನುವಂತಹ ಶುಭ ಹಾರೈಸುತ್ತಾ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.